ಹಾಯ್ ಫ್ರೆಂಡ್ಸ್, ಬನ್ನಿ. ನಾನು ಬೆಳಗ್ಗೆಯಿಂದ ಏನು ವೀಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ ನೋಡಿ, ಈಗ ಸಾಯಂಕಾಲ ಸ್ಟಾರ್ಟ್ ಮಾಡೋಣ ಅಂತ. ಸಾಯಂಕಾಲ ಮುಖ ಎಲ್ಲ ತಗೊಂಡು ನಂತರ ದೀಪ ಎಲ್ಲ ಹಚ್ಚಿಬಿಟ್ಟು ಅದಾದ ನಂತರ ಸ್ವಲ್ಪ ಟೀ ಎಲ್ಲ ಮಾಡ್ಕೊಂಡು ಕುಡಿದ ನಂತರ ಈಗ ಟೈಮ್ ಬಂದು 6:45 ಆಗಿದೆ ನೋಡಿ. ಅಂದರೆ 7ಕ್ಕೆ 15 ನಿಮಿಷ ಕಡಿಮೆ ಇದೆ ನೋಡಿ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ರೆಸಿಪಿ ಕೂಡ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ ನೋಡಿ. ಅದೇನು ಅಂತಂದರೆ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಹಳೆ ವಿಡಿಯೋದಲ್ಲೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಬಟ್ ತುಂಬ ದಿನಗಳಾಯ್ತಲ್ಲ, ಹಾಗಾಗಿ ಮತ್ತೊಮ್ಮೆ ನಿಮ್ಮ ಜೊತೆ ನಾನು ಜಾಮೂನ್ ಮಾಡೋದನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದ ನಂತರ ರಾತ್ರಿ ಊಟಕ್ಕಾಗಿ ನಾನು ಟೊಮೆಟೊ ಬಾತ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಅದು ಕೂಡ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಹಾಗೆ ನಮ್ಮ ಅತ್ತೆಯವ್ರು ಕೂಡ ಫೋನ್ ಮಾಡಿದರು, ಅಂದರೆ ಹನುಮಾನ್ ದೇವರು ಗುಡಿಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕಾರ್ತಿಕ ಹಚ್ಚಿ ಬರೋಣ ಬಾ ಅಂತ. ನಾನು ಸ್ವಲ್ಪ ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ, ಈ ರೀತಿ ವೀಡಿಯೋ ಮಾಡ್ಕೋಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕಂತ. ಹಾಗಾಗಿ ಅವರಿಗೆ ಇಲ್ಲ ರೀ ನೀವೇ ಹೋಗಿ ಬರ್ರಿ ಅಂತ ಹೇಳಿ ಹೇಳಿದೆ ನೋಡಿ. ಹೋಗಬೇಕಿತ್ತೇನೋ ಅಂತ ಅನ್ನಿಸ್ತು ನನಗೀಗ, ಬಟ್ ಅಲ್ಲಿ ಹೋಗಿ ಬಂದಮೇಲೆ ಮಾಡಬೇಕಂದ್ರೆ ತುಂಬ ಲೇಟ್ ಆಗುತ್ತಲ್ಲ, ಹಾಗಾಗಿ ನಾನು ಹೋಗಲಿಲ್ಲ ನೋಡಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಜಾಮೂನ್ ಮಾಡೋ ಕಾರಣ ಏನು ಅಂತಂದರೆ, ಮೊನ್ನೆ ಏನು ನಮ್ಮ ವೈನಿ ಅಂದ್ರೆ ಇಬ್ಬರು ಬಂದು ನಮಗೆ ಸಕ್ಕರೆ ಆರತಿ ಅಂಥೇಳಿ ಏನು ಕೊಟ್ಟೋಗ್ತಾರಲ್ಲ ಮನೆ ಹೆಣ್ಮಕ್ಳಿಗೆ, ಆ ರೀತಿಯಾಗಿ ತಂದು ಕೊಟ್ಟಿದ್ರು ನೋಡಿ ಅವರು. ಅದು ತುಂಬ ದಿನವೇ ಆಯ್ತು ಇವಾಗ, ಅಂದರೆ ನಾಳೆ ಅಮಾವಾಸ್ಯೆ ನೋಡಿ, 8-15 ದಿನ ಆಯ್ತಂತಲೇ ಅನ್ಕೋತೀನಿ ಅವರು ತಂದು ಕೊಟ್ಟು ಹೋಗಿ. ಸುಮ್ಮನೆ ಅದು ವೇಸ್ಟ್ ಆಗಿಬಿಡುತ್ತೆ, ಟೀ ಏನಾದರೂ ಮಾಡೋಣ ಅಂತಂದರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ. ಹಾಗಾಗಿ ಎಲ್ಲರೂ ಮಾಡ್ತಿರ್ಬೋದು ಏನು ಪಾಕ ಮಾಡಿ ಜಾಮೂನ, ಬಟ್ ನಾನು ಫಸ್ಟ್ ಟೈಮ್ ಅದನ್ನು ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಕ್ಕರೆ ಏನು ಸಕ್ಕರೆ ಬದಲಿಗೆ ನಾನು ಸಕ್ಕರೆ ಆರತಿನ ಬಳಸ್ಕೊಂಡು ಇವತ್ತು ಜಾಮೂನ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಕೂಡ ನಾವು ಶೇರ್ ಮಾಡೋಣ ಅಂತ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಟೀ ಅದೆಲ್ಲ ಕುಡ್ದೆ ಅಂತ ಹೇಳಿದ್ನೆಲ್ಲ, ಹೀಗಾಗಿ ರಾತ್ರಿ ಅಡುಗೆ ಕೂಡ ಮಾಡಿಬಿಟ್ರೆ ಆಯಿತು, ಯಾಕಂದರೆ ಬೆಳಗ್ಗೆಯಿಂದ ವೀಡಿಯೋ ಮಾಡೋದೇ ಆಗಿರಲಿಲ್ಲ ನನಗೆ. ಹಾಗಾಗಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ನಾನು ಮಾತಾಡ್ತಾನೆ ನಿಮ್ಮ ಜೊತೆ ವೀಡಿಯೋ ಎಲ್ಲ ಅಡುಗೆ ಮಾಡಿದ್ದು, ನಂತರ ಜಾಮೂನ್ ಮಾಡೋದೆಲ್ಲನೂ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೂಡ ಮತ್ತೊಮ್ಮೆ ಕೇಳ್ತೀನಿ ನೋಡಿ. 2 ದಿನ ಸ್ವಲ್ಪ ಚಳಿ ಇರೋದ್ರಿಂದ ನಾನು ಕೂಡ ಸ್ವಲ್ಪ ಎಲ್ಲ ಕವರ್ ಆಗಿಬಿಟ್ಟು ಈಗ ನಿಮ್ಮ ಜೊತೆ ಮಾತಾಡ್ತಿದ್ದೀನಿ ನೋಡಿ. ಹೊರಗಡೆ ಹೋದರೆ ಸ್ವಲ್ಪ ಚಳಿ ಅನಿಸುತ್ತೆ, ಒಳಗಡೆ ಇದ್ದರೆ ಸೆಕೆ ಅನಿಸುತ್ತೆ ನೋಡಿ. ಹಾಗಾಗಿ ಈಗ ಅಡುಗೆ ಕೂಡ ಮಾಡ್ತಾಯಿದ್ದೀನಿ, ರಾತ್ರಿ ಅಡುಗೆ ಕೂಡ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗಿ ನೋಡಂತ ಮತ್ತೊಮ್ಮೆ ಕೇಳ್ತೀನಿ.
ಹಾಗೆ ನಾನು ಇವತ್ತು ಮೊಮೋಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನೋಡಿ. ಚಟ್ನಿ ಕೂಡ ಮಾಡಿ ನಂತರ ಮೊಮೋಸ್ ಮಾಡಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ ರೆಸಿಪಿನ. ಬಟ್ ಯಾಕೋ ಸ್ವಲ್ಪ ಬೇಜಾರು ಅನಿಸಿತ್ತು, ಹಾಗಾಗಿ ಮಾಡಲಿಲ್ಲ ನೋಡಿ. ನಾಳೆ ಏನಾದರೂ ಮಾಡಿದರೆ ನಿಮ್ಮ ಜೊತೆ ನಾನು ಖಂಡಿತವಾಗಿ ಶೇರ್ ಮಾಡ್ತೀನಂತ. ಹಳೆ ವಿಡಿಯೋದಲ್ಲಿ ಅಂದರೆ ಭಾಳ ಏನು ಸಬ್ಸ್ಕ್ರೈಬರ್ ಇದ್ದಾರಲ್ಲ ಹಳೆಯದವರು, ಅವರೆಲ್ಲ ನೋಡಿರ್ತಾರೆ ನೋಡಿ. ಮೊಮೋಸ್ ವಿಡಿಯೋ ಕೂಡ ಮಾಡಿದ್ದೀನಿ ನಾನು ಆಲ್ರೆಡಿ. ತುಂಬ ಅಂದರೆ ತುಂಬ ಕೆಲಸ ಆಗುತ್ತೆ ಅದು ಮೊಮೋಸ್ ಮಾಡಬೇಕಾದ್ರೆ. ಹಾಗಾಗಿ ಯಾಕೋ ಸ್ವಲ್ಪ ಬೇಜಾರು ಅನ್ನಿಸ್ತು, ಹಾಗಾಗಿ ಮಾಡಲಿಲ್ಲ. ನಾಳೆ ಮಾಡಿದರೆ ಖಂಡಿತವಾಗಿ ಶೇರ್ ಮಾಡ್ತೀನಂತ. ಹಾಗಾಗಿ ಸ್ವಲ್ಪ ಆದರೂ ಜಾಮೂನ್ ಮಾಡೋಣ, ಯಾಕಂದರೆ ಜಾಮೂನ್ ಪೌಡ್ರ್ ಕೂಡ ಸ್ವಲ್ಪ ಇತ್ತು ನೋಡಿ. ಏನು ಒಂದು 100-200 ಗ್ರಾಮ್ ತಂದರೆ ನಾನು 2 ಟೈಮ್ ಮಾಡ್ತೀನಿ ಅದನ್ನು. ಸುಮ್ಮನೆ ಖರ್ಚಾಗೋದಿಲ್ಲ ಏನಿಲ್ಲ ಅಂತೇಳಿ 2 ಸರಿ ಮಾಡ್ತೀನಿ ನಾನು. ಹಾಗಾಗಿ ಇವತ್ತು ಏನೋ ಒಂದು ಬಟ್ಲ ಉಳಿದಿದೆ ನೋಡಿ ಜಾಮೂನ್ ಪೌಡ್ರು, ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಮಾಡಿ ತೋರಿಸ್ತೀನಂತ ಜಾಮೂನ್ ಮಾಡಿ. ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಏನು ಅಂತಂದರೆ ಸಕ್ಕರೆ ಆರತಿ ಏನು ಮೊನ್ನೆ ಗೌರಿ ಹುಣ್ಣಿಮೆಗೆ ತೊಗೊಂಡು ಬಂದು ಕೊಟ್ಟಿದ್ರಲ್ಲ ಮೊಯ್ನಿ ಅಂದ್ರೆ, ಅವನ್ನ ಯಾಕೆ ವೇಸ್ಟ್ ಮಾಡೋದು, ನಂತರ ಟೀ ಮಾಡಿದರೂ ಕೂಡ ಅಷ್ಟು ಚೆನ್ನಾಗಿ ಆಗೋದಿಲ್ಲ ನೋಡಿ. ಹಾಗಾಗಿ ನಾನು ಇವತ್ತು ಜಾಮೂನ್ ಮಾಡಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಒಂದು 200 ಗ್ರಾಮು ಜಾಮೂನ್ ಪಾಕೆಟ್ ಇತ್ತು, ಬಟ್ 2 ಸರಿ ಮಾಡ್ತೀನಿ ನಾನು ಅದನ್ನು. ಇವಾಗ ಒಂದು ಬೌಲಷ್ಟು ಪೌಡ್ರ್ ಉಳಿದಿದೆ ನೋಡಿ, ಜಾಮೂನ್ ಪೌಡ್ರು. ಹಾಗಾಗಿ ಅದನ್ನು ಇವತ್ತು ಜಾಮೂನ್ ಮಾಡಿ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಎಲ್ಲರಿಗೂ ಗುರ್ತಿರ್ಬೋದು, ಬಟ್ ನಾನು ಮಾಡ್ತಾಯಿರೋದು ಫಸ್ಟ್ ಟೈಮ್ನಲ್ಲಿ ಆರತಿ ತೊಗೊಂಡು, ಅಂದರೆ ಸಕ್ಕರೆ ಆರತಿಯಲ್ಲಿ ಮಾಡ್ತಾಯಿರೋದು. ಮೊದಲಿಗೆ ಬಂದುಬಿಟ್ಟು ನಾನು ಸಕ್ಕರೆ ಆರತಿನ ಏನು ಒಂದು ಅರ್ಧ kg ಇದ್ದು ನೋಡಿ, ಅದರಲ್ಲಿ ಒಂದು 4 ಉಳಿಸಿ ಉಳ್ಕಿದ್ದೆಲ್ಲ ಅಂದರೆ ಒಂದು 6-7 ಪೀಸ್ ಎಲ್ಲ ಹಾಕಿಬಿಟ್ಟು, ಅಂದರೆ ಈಗ ಒಂದು ಬೌಲಿಗೆ ಎಷ್ಟು ಬೇಕಷ್ಟು ಜಾಮೂನಿಗೆ ಬೇಕು ಪಾಕ ಅಷ್ಟು ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಪಾಕ ಅಂದ್ರೆ ಫುಲ್ ಪಾಕ ಥರ ಏನು ಮಾಡ್ಕೊಳ್ಳಲ್ಲ ನೋಡಿ, ನಾನು ಡ್ರೈ ಜಾಮೂನು ಥರ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಪಾಕ ಯಾರೂ ತಿನ್ನೋದಿಲ್ಲ ಜಾಸ್ತಿ, ಹಾಗಾಗಿ ಏನು ಜಾಮೂನು ಮುಣುಗೋಷ್ಟು ನಾನು ಪಾಕ ರೆಡಿ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಒಂದು 5ರಿಂದ 6 ಸಕ್ಕರೆ ಆರತಿ ತೊಗೊಂಡು ಸ್ವಲ್ಪ ಪೀಸ್ ಮಾಡಿಬಿಟ್ಟು ಅದನ್ನು ಈಗ ಹಾಕಿ ಸ್ವಲ್ಪ ಬಿಸಿ ಮಾಡೋಣ ಅಂತೇಳಿ ಇಟ್ಟಿದ್ದೀನಿ ನೋಡಿ. ಅಂದರೆ ಕರಗಕ್ಕಷ್ಟೇ ಇಟ್ಟಿದ್ದೀನಿ ನಾನು, ಪಾಕ ಏನು ಮಾಡ್ತಾಯಿಲ್ಲ. ಹಾಗೆ ಈ ಕಡೆ ಬಂದು ಒಂದು ಬೌಲ್ನಷ್ಟು ಜಾಮೂನ್ ಪೌಡ್ರು ಕೂಡ ಸ್ವಲ್ಪ ಹಾಲು ಹಾಕಿ ಕಲಸ್ಬಿಡೋಣ ಅಂಥೇಳಿ ಈಗ ಹಾಕ್ತಾಯಿದ್ದೀನಿ. ಹಾಲಾರ ಹಾಕ್ಬೋದು, ಇಲ್ಲ ನೀರಾರ ಹಾಕ್ಬೋದು ನೋಡಿ ನೀವು. ನಾನು ಸ್ವಲ್ಪ ಹಾಲು ಜಾಸ್ತಿ ಇದ್ದರೆ ಹಾಲನ್ನೇ ಹಾಕಿ ಕಲಸಿರ್ತೀನಿ, ಇಲ್ಲಾಂದರೆ ನೀರು ಕೂಡ ಹಾಕಿರ್ತೀನಿ ನೋಡಿ. ಈಗ ಹಾಲು ಎಷ್ಟು ಬೇಕು ಅಷ್ಟು ಪೌಡ್ರಕ್ಕೆ ಹಾಕಿಬಿಟ್ಟು ಈಗ ಕಲಿಸ್ತಾ ಇದ್ದೀನಿ. ಹಳೆ ವಿಡಿಯೋದಲ್ಲೆಲ್ಲ ನಾನು ಜಾಮೂನು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ಅಂದರೆ ತುಂಬ ದಿನಗಳಾಯ್ತಲ್ಲ, ಹಾಗಾಗಿ ಮತ್ತೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು.
ಎಲ್ಲ ಕಲಸಿದ ನಂತರ ಎಷ್ಟು ಬೇಕಷ್ಟು ಹಾಲು ಹಾಕಿ ಕಲಸಿದ ನಂತರ ಸ್ವಲ್ಪ ತುಪ್ಪ ಆಗಲಿ ಎಣ್ಣೆ ಆಗಲಿ ಕೈಗೆ ಹಚ್ಕೊಂಡು ಈ ಥರ ಒಂಚೂರು ಕಲಸಿ ಒಂದು 10 ನಿಮಿಷ ಬಿಟ್ಬಿಟ್ರೆ ಸ್ವಲ್ಪ ನೆನೆಯುತ್ತೆ ನೋಡಿ. ಏನು ನೆನೆ ಬಿಟ್ಟಿಲ್ಲ ಅಂದರೂ ಪರವಾಗಿಲ್ಲ ನೋಡಿ, ಒಂದು 4 ನಿಮಿಷ ಆದರೂ ಬಿಡಬೇಕಾಗುತ್ತೆ. ನಾನು ಒಂದು 10 ನಿಮಿಷ ಬಿಟ್ಟಿದ್ದೆ ಇದನ್ನು, ಯಾಕಂದರೆ ಇನ್ನೂ ಸ್ವಲ್ಪ ಬೇರೆ ಕೆಲಸ ಇತ್ತಲ್ಲ. ಹಾಗಾಗಿ ಎಣ್ಣೆ ತುಪ್ಪ ಒಂಚೂರು ಕೈಗೆ ಹಚ್ಕೊಂಡು ಈ ರೀತಿ ಕಲಸಿಟ್ರೆ ಹಿಟ್ಟು ತುಂಬ ಚೆನ್ನಾಗಿ ನೆಂದಿರುತ್ತೆ ನೋಡಿ. ಅದಾದ ನಂತರ ಸಣ್ಣ ಸಣ್ಣ ನಿಮಗೆ ಯಾವ ಸೈಜ್ ಬೇಕಾ ಆ ಸೈಜು ಹುಳ್ಳೆಗಳನ್ನು ಮಾಡಿಕೊಂಡು ನೀವು ಎಣ್ಣೆ ಕೂಡ ಕಾಯ್ಲಿಕ್ಕಿಟ್ಟು ಅದನ್ನು ಕರಿಬೋದು ನೋಡಿ. ಈಗ ನಾನು ಸಕ್ಕರೆ ಪಾಕ ಏನು ಮಾಡಲಿಕ್ಕೆ ಇಟ್ಟಿದ್ನಲ್ಲ, ಸ್ವಲ್ಪ ಏಲಕ್ಕಿ ಕೂಡ ಹಾಕೋಣ ಅಂತ ಕುಟ್ಕೊಂಡು ಇಟ್ಟಿದ್ದೆ ನೋಡಿ, ಜಜ್ಜಿ ಇಟ್ಟಿದ್ದೆ. ಅಂದರೆ ಸೊ ಒಂದೇ ಹಾಕಿದ್ನಲ್ಲ, ಹಾಗಾಗಿ ಸುಮ್ಮನೆ ಕೈಲಿಂದನೇ ಸ್ವಲ್ಪ ಒಂದು ಗುಂಡು ತೊಗೊಂಡು ಈ ರೀತಿ ಸಣ್ಣ ಸ್ಮ್ಯಾಶ್ ಮಾಡಿ ಹಾಕಿದ್ದೆ ನಾನು. ಅದಾದ ನಂತರ ಈ ರೀತಿಯಾಗಿ ಕುದೀತಾ ಇದೆ ನೋಡಿ ನೀರು ಕೂಡ, ಸಕ್ಕರೆ ನೀರು. ಇದು ಬಂದು ನಾನು ರಾತ್ರಿ ಟೈಮ್ನಲ್ಲೇ ಮಾಡಿದ್ದೆ. ಹಾಗೆ ಅಡುಗೆ ಕೂಡ ಮಾಡೋಣ ಅಂತ ಮಾಡ್ತಾಯಿದ್ದೆ ನೋಡಿ. ಅದ್ರ ಜೊತೆ ಏನು ಭಾಳ ದಿನ ಆಯಿತು, ಮಗಳು ಕೂಡ ಹೇಳ್ತಾ ಇದ್ಲು ಜಾಮೂನ್ ಮಾಡಂತ, ಹಾಗಾಗಿ ಎರಡೂ ಕೂಡ ಮಾಡಿದ್ರೆ ಆಯ್ತು ಅಂತಂದು ಮಾಡ್ತಾಯಿದ್ದೆ ನಾನು. ಈಗ ಆ ಕಡೆ ಸಕ್ಕರೆ ಪಾಕ ರೆಡಿ ಆಗ್ತಾಯಿತ್ತು. ಹಾಗಾಗಿ ನಾನೀಗ ಏನು ಹಿಟ್ಟು ಕಲಸಿಟ್ಟಿದ್ನೆಲ್ಲ ಸ್ವಲ್ಪ ಉಳ್ಳೆಗಳನ್ನು ಮಾಡಿ ನಂತರ ಎಣ್ಣೆ ಬಿಸಿ ಮಾಡಲಿಕ್ಕಿಟ್ಟರೆ ಹಾಗೆ ಕರಿಬೋದಲ್ಲ ಅಂತ ಅಂದ್ಕೊಂಡು ಈಗ ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ನಲ್ಲಿ ಜಾಮೂನ್ ರೆಡಿ ಮಾಡ್ಕೋಬೋದು ನೋಡಿ. ನಾನು ತುಂಬ ದೊಡ್ಡ ಸೈಜ್ ಏನು ಮಾಡೋದಿಲ್ಲ, ಯಾಕಂದರೆ ಸಕ್ಕರೆ ಪಾಕದಲ್ಲಿ ಅಷ್ಟು ಚೆನ್ನಾಗಿ ಇದಾಗಂಗಿಲ್ಲ ನೋಡಿ ಅದು. ಯಾಕಂದರೆ ನಾನು ಸಕ್ಕರೆ ಪಾಕನೂ ಜಾಸ್ತಿ ಮಾಡೋದಿಲ್ಲಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು ಸಣ್ಣ ಸಣ್ಣ ಒಂದು 20-21 ಆಗಿದ್ದು ನೋಡಿ ಜಾಮೂನ್ ಬಂದು ಚೆನ್ನಾಗೇ ಆಗಿದ್ದು ಅಂತಲೇ ಹೇಳ್ಬೋದು. ನಿನ್ನೆ ರಾತ್ರಿ ಕೂಡ ಟೇಸ್ಟ್ ನೋಡಿದ್ವಿ ನಾವು. ವೀಡಿಯೋ ಈಗ ಅಪ್ಲೋಡ್ ಮಾಡೋದ್ರಿಂದ ಇವಾಗ ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋ. ಹಾಗಾಗಿ ಈ ಕಡೆ ಬಂದು ನಾನು ಎಣ್ಣೆ ಕೂಡ ಬಿಸಿ ಮಾಡೋಣ, ಯಾಕಂದರೆ ಇನ್ನೂ ಅಡುಗೆ ಕೂಡ ಮಾಡೋದಿತ್ತಲ್ಲ, ಬೇಗ ಬೇಗನೆ ಮುಗಿಸೋಣ ಅಂತಂದು ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಈಗ ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಒಂದೊಂದೇ ಒಂದು ನಾಲ್ಕು ನಾಲ್ಕೇ ಜಾಮೂನ್ ಹಾಕಿಬಿಟ್ಟು ಸ್ವಲ್ಪ ಕಂದು ಬಣ್ಣ ಬರೋ ತನಕ ಸ್ವಲ್ಪ ನೀವು ಅದನ್ನ ಫ್ರೈ ಮಾಡಿಕೊಂಡ್ರೆ ಆಯ್ತು ನೋಡಿ. ಜಾಮೂನ್ ಕೂಡ ರೆಡಿ ಆಗುತ್ತೆ. ಸ್ವಲ್ಪ ಏನು ಬಿಸಿ ಇರುತ್ತವಲ್ಲ ಜಾಮೂನು, ನಂತರ ಸಕ್ಕರೆ ಪಾಕ ಕೂಡ ಸ್ವಲ್ಪ ಉಗುರು ಬೆಚ್ಚಗೆ ಬಿಸಿ ಇರುತ್ತಲ್ಲ ಅವಾಗೇ ಮಿಕ್ಸ್ ಮಾಡ್ಬೇಕಂತಾರೆ ನೋಡಿ. ನಾನು ಕೂಡ ಅದೇ ರೀತಿ ಮಾಡಿದ್ದೆ, ನೋಡ್ತಾ ಇರ್ಬೋದು. ಈಗ ಒಂದು ನಾಲ್ಕು ನಾಲ್ಕು ಹಾಕಿಬಿಟ್ಟು ನಾನು ಜಾಮೂನ್ ಕೂಡ ಕರಿತಾ ಇದ್ದೀನಿ. ತುಂಬ ಸ್ಲೋ ಆಗಿ ಇಡ್ಬೇಕು ನೋಡಿ, ಗ್ಯಾಸ್ ಬಂದು ಉರಿ ಬಂದು ತುಂಬ ಕಡಿಮೆ ಇಟ್ಟು ಜಾಮೂನ್ನ ಚೆಂದಾಗಿ ಬೇಯಿಸಬೇಕು, ಇಲ್ಲಾಂದರೆ ಒಳಗೆ ಹಿಟ್ಟಿಟ್ಟು ಉಳ್ಕೊಂಡು ಬಿಡ್ತಾವೆ. ಹಾಗಾಗಿ ನೋಡ್ತಾ ಇರ್ಬೋದು ಈ ರೀತಿ ಕಂದು ಬಣ್ಣ ಬಂದ ತಕ್ಷಣ ಇದಕ್ಕಿಂತ ಕಪ್ಪು ಕರೀತಾರೆ ನೋಡಿ. ನನಗೆ ಅಷ್ಟು ಕಪ್ಪಾದರೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಇಷ್ಟು ಓಕೆ ಅಂಥೇಳಿ ತೆಗೆದ್ಬಿಟ್ಟೆ ನಾನು. ಯಾಕಂದರೆ ಅತಿ ಕರ್ರಗಾದರೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಸ್ವಲ್ಪ ತೆಗೆದಿಟ್ಕೊಂಡೆ ನಾನು. ಒಂದು 2-3 ಬ್ಯಾಚ್ ಆಯ್ತು ನೋಡಿ ಕರಿಬೇಕಾದ್ರೆ. ಅಂದರೆ ಪಾತ್ರೆ ಏನು ಎಣ್ಣೆ ಹಾಕ್ಕೊಂಡಿದ್ನಲ್ಲ, ಆ ಪಾತ್ರೆ ಬಂದು ಸ್ವಲ್ಪ ಸಣ್ಣದಿತ್ತಲ್ಲ, ಹಾಗಾಗಿ ಭಾಳಷ್ಟು ಹಾಕ್ಕೊಂಡ್ರೂ ಚೆನ್ನಾಗಿರೋದಿಲ್ಲ. ಆನಂತರ ಎಣ್ಣೆ ಕೂಡ ಕರೆದ ಎಣ್ಣೆ ನೆಕ್ಸ್ಟ್ ಬಳಸ್ಲಿಕ್ಕೆ ಕೂಡ ಅಷ್ಟು ಇಷ್ಟ ಆಗಲ್ಲ ಅಂಥೇಳಿ ಈಗ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ನಾನು ಒಂದು ಸ್ವಲ್ಪನೇ ಹಾಕ್ಕೊಂಡು ಒಂದು 3 ಬ್ಯಾಚ್ ಆಗೋಷ್ಟು ನಾನು ಜಾಮೂನು ಕೂಡ ಕರೆದು ಎಲ್ಲ ತೆಕ್ಕೊಂಡೆ ನೋಡಿ. ಯಾಕಂದರೆ ಪಾಕ ಕೂಡ ರೆಡಿಯಾಗಿತ್ತಲ್ಲ ಆಲ್ರೆಡಿ, ಸ್ವಲ್ಪ ಉಗುರು ಬೆಚ್ಚಗಾಗಲಿ ಅಂಥೇಳಿ ನಾನು ಫ್ಯಾನ್ ಕೂಡ ಹಾಕಿಟ್ಟಿದ್ದೆ. ಆ ರೀತಿ ಸ್ವಲ್ಪ ಲೈಟಾಗಿದ್ದಾಗ ನೀವು ಹಾಕಿದರೆ ಏನಾಗುತ್ತೆ ಅಂದರೆ ಚೆನ್ನಾಗಿ ಪಾಕ ಎಲ್ಲ ಜಾಮೂನಲ್ಲಿ ಹೀರ್ಕೊಳ್ಳುತ್ತೆ ನೋಡಿ. ಇಲ್ಲಾಂದರೆ ನೀವು ಬಿಸಿ ಬಿಸಿ ಏನು ಪಾಕ ಇರುತ್ತಲ್ಲ ಆವಾಗ ಹಾಕಿದರೆ ಎಲ್ಲ ಜಾಮೂನು ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗಿದ್ದಾಗೇ ನೀವು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು 2-3 ಬ್ಯಾಚ್ ಆದ ನಂತರ ಅಷ್ಟು ಸೇರಿಸಿ ನಾನು ಒಮ್ಮೆಲೆ ಪಾಕದಲ್ಲಿ ಹಾಕೋಣ ಅಂಥೇಳಿ ಅಂದ್ಕೊಂಡು ಅಷ್ಟು ತೆಗೆದಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಇನ್ನು ಮುಂದೆ ಡೈಲಿ ರೊಟೀನ್ ವೀಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೂಡ ಕೇಳ್ತೀನಿ ನೋಡಿ. ಏನಾದರೂ ಹೇಳೋದಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಹೇಳ್ಬೋದು, ಏನಾದರೂ ಅಡುಗೆ ಮಾಡಿ ತೋರಿಸಿ ಅಂತ ಹೇಳ್ಬೋದು, ಇಲ್ಲ ಬೇರೆ ಯಾವ ರೀತಿ ಆದರೂ ವೀಡಿಯೋ ಮಾಡೋದಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದರೆ ನನಗೆ ಗೊತ್ತಾಗುತ್ತೆ ನೋಡಿ. ಇಲ್ಲಾಂದರೆ ನಾನು ಡೈಲಿ ಯಾವ ರೀತಿ ಮನೆಯಲ್ಲಿ ಕೆಲಸ ಮಾಡೋದು, ನಂತರ ಅಡುಗೆ ಮಾಡೋದು ಇರುತ್ತೆ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗೋದು ನಾನು. ಇಲ್ಲಾಂದರೆ ನಾನು ಬೇರೆ ಕಡೆ ಎಲ್ಲಾರು ಫಂಕ್ಷನಿಗೆ ಹೋದರೆ ಅದು ಕೂಡ ಅವ್ರ ಪರ್ಮಿಷನ್ ತೊಗೊಂಡು ನಂತರ ಅವ್ರು ವೀಡಿಯೋ ಮಾಡ್ಕೊ ಅಂದ ನಂತರ ನಾನು ಮಾಡ್ಕೊಂಡಿರ್ತೀನಿ. ಇಲ್ಲಾಂದರೆ ನಾನು ಇಷ್ಟು ಒಂದು ಫಂಕ್ಷನಿಗೆ ಹೋಗಿದ್ದೆ ಅಂತೇಳಿ ಅಷ್ಟೇ ನಾನು ನನ್ನ ಫೋಟೋ ಅಷ್ಟೇ ತೋರಿಸಿರ್ತೀನಿ ನೋಡಿ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಈಗೆಲ್ಲ ಕರಿಯೋದಾಯ್ತು ನೋಡಿ. ಈಗ ನೋಡ್ತಾ ಇರ್ಬೋದು ನೀವು, ತುಂಬ ಅಂದರೆ ತುಂಬ ಸೂಪರಾಗಿದ್ವು. ಈಗ ಟೀಗೆ ಹಾಕಬೇಕಿತ್ತಲ್ಲಪ್ಪ ಸಕ್ಕರೆ ಆರತಿ ಅಂತೇಳಿ ಯೋಚನೆ ಆಗಿಬಿಟ್ಟಿತ್ತು ನನಗೆ. ಈಗೇನಿಲ್ಲ ನೋಡಿ, ಈಸಿ ಒಂದು ಮೆಥಡು ಕೂಡ ನನಗೆ ಸ್ವಲ್ಪ ನೆನಪಾಯಿತು. ಹಾಗಾಗಿ ಜಾಮೂನು ಕೂಡ ಮಾಡಿದೆ ನಾನು. ಈಗ ಸ್ವಲ್ಪ ಸಕ್ಕರೆ ಪಾಕ ಬಿಸಿ ಇದೆ ನೋಡಿ, ಹಾಗಾಗಿ ನಾನು ಸ್ವಲ್ಪ ಸೋಸ್ಕೋತಾ ಇದ್ದೀನಿ. ಯಾಕಂದರೆ ಸಕ್ಕರೆಯಿಂದ ಮಾಡಿ ನಾನು ಪಾಕ ಮಾಡಿದರೂ ಕೂಡ ಈ ರೀತಿಯಾಗಿ ಫಿಲ್ಟ್ರ್ ಮಾಡ್ಕೋತೀನಿ. ಯಾಕಂದರೆ ಕಸರೆಲ್ಲ ಇರುತ್ತಲ್ಲ, ಹಾಗಾಗಿ ನನಗಿಷ್ಟ ಆಗೋದಿಲ್ಲ. ಹಾಗಾಗಿ ಈಗ ಸ್ವಲ್ಪ ಸೋಸ್ಕೊಂಡೆ ನೋಡಿ. ಇದು ಆರಿದ ನಂತರ ನಾನು ಜಾಮೂನ್ನ ಮಿಕ್ಸ್ ಮಾಡೋಣ ಅಂಥೇಳಿ ಸ್ವಲ್ಪ ಫ್ಯಾನ್ ಕೂಡ ಹಾಕಿಟ್ಟೆ ನಾನು. ಅದಾದ ನಂತರ ಸ್ವಲ್ಪ ತರಕಾರಿ ಕೂಡ ಹೆಚ್ಕೊಳ್ಳೋಣ ನಾನು. ನಂತರದಲ್ಲಿ ಅಡುಗೆ ಕೂಡ ರೆಡಿ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಈಗ ಎಲ್ಲ ಸ್ವಲ್ಪ ಲೈಟಾಗಿ ಬಿಸಿ ಇತ್ತು ನೋಡಿ ಪಾಕ. ಅದಾದ ನಂತರ ಈಗ ನಾನು ಜಾಮೂನೆಲ್ಲ ಸೇರಿಸ್ತಾ ಇದ್ದೀನಿ. ತುಂಬ ಬಿಸಿ ಇದ್ದಾಗ ಸೇರಿಸ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಒಡೆದೋಗ್ಬಿಡ್ತಾವೆ ಅಂತ ಹೇಳಿದ್ನಲ್ಲ. ಹಾಗಾಗಿ ಈಗ 1 ಅವರ್ ಆದ್ರೂ ಇದು ಸ್ವಲ್ಪ ಚೆನ್ನಾಗಿ ಹೀರ್ಕೊಳ್ಳುತ್ತೆ ನೋಡಿ. 1 ಅವರ್ ಬಿಟ್ಟರೆ ನೆಕ್ಸ್ಟ್ ಡೇ ಅಂದರೆ ಬೆಳಿಗ್ಗೆ ಮಾರ್ನಿಂಗ್ ತಿನ್ನೋದು ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾವೊಂದು ಎರಡೆರಡು ಟೇಸ್ಟ್ ನೋಡೋಣ ಅಂಥೇಳಿ ರಾತ್ರಿಯೇ ಊಟಕ್ಕೆಲ್ಲ ಹಾಕ್ಕೊಂಡಿದ್ದೀವಿ ನೋಡಿ. ತುಂಬ ಸೂಪರಾಗಿ ತುಂಬ ಚೆನ್ನಾಗಿ ಬಂದಿದ್ವು. ಬನ್ನಿ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಸಕ್ಕರೆ ಆರತಿಯಿಂದ ಪಾಕ ಮಾಡಿಬಿಟ್ಟು ಜಾಮೂನು ಮಾಡಿದ್ದೀನಿ ನೋಡಿ. ಮಾಡಿರ್ತಾರೆ ಎಲ್ಲರೂ, ಬಟ್ ನಾನು ಮಾಡಿರೋದು ಫಸ್ಟ್ ಟೈಮ್ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ನನ್ನ ವೀಡಿಯೋದಲ್ಲಿ ಸಕ್ಕರೆ ಬಳಸ್ಕೊಂಡು ಭಾಳಷ್ಟು ಸರಿ ನಾನು ಕೂಡ ಮಾಡಿದ್ದೀನಿ ಜಾಮೂನ್ನ, ಬಟ್ ಸಕ್ಕರೆ ಆರತಿ ಬಳಸ್ಕೊಂಡು ಫಸ್ಟ್ ಟೈಮ್ ನಾನು ಮಾಡಿರೋದು.
ಜಾಮೂನೆಲ್ಲ ಮಾಡಿ ಎತ್ತಿಟ್ಟೆ ನೋಡಿ. ಅಂದರೆ 1 ಅವರ್ ಆದರೂ ಬೇಕಾಗುತ್ತೆ, ಸ್ವಲ್ಪ ಅಡುಗೆ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಮಾಡೋದ್ರೊಳಗೆ ಜಾಮೂನ್ ಕೂಡ ರೆಡಿ ಆಗುತ್ತೆ ಅಂತೇಳಿ ಫಸ್ಟ್ ಜಾಮೂನ್ ಮಾಡಿ ರೆಡಿ ಮಾಡಿಟ್ಬಿಟ್ಟೆ ನಾನು. ಹಾಗೆ ಈಗ ರಾತ್ರಿ ಊಟಕ್ಕೆ ಬಂದು ನಾನು ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಈ ಲೋಟದಿಂದ ನಾನು ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ ನಾನು. 3 ಜನಕ್ಕೆ ಆಗ್ಬೋದು ನೋಡಿ, ಇಲ್ಲಾಂದರೆ ಇಬ್ರಿಗಂತೂ ಕರೆಕ್ಟ್ ಆಗುತ್ತೆ. ನಮ್ಮ ಮನೆಯಲ್ಲಂತೂ 3 ಜನಕ್ಕೆ ಆಗುತ್ತೆ. ಹಾಗಾಗಿ ನಾನು ಒಂದೇ ಲೋಟದಷ್ಟು ಅಕ್ಕಿ ತೊಗೊಂಡು ನಂತರ 4 ಟೊಮೆಟೊ ತೊಗೊಂಡಿದ್ದೀನಿ ನೋಡಿ, ಮೀಡಿಯಮ್ ಸೈಜ್ ಟೊಮೆಟೊನ. ನಂತರ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಬಂದು ಡ್ರೈ ಏನು ಪೌಡ್ರೆಲ್ಲ ಇಟ್ಕೊಂಡಿದ್ದೀನಿ ನಾನು. ಖಾರ ಪುಡಿ, ನಂತರ ಅರಿಶಿನ ಪೌಡ್ರು, ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ನಂತರ ಜೀರಿಗೆ ಪೌಡ್ರು, ನಂತರ ಕರಿಬೇವು, ಕೊತ್ತಂಬರಿ, ನಂತರ ಇನ್ನೂ ಒಂದು ನಮ್ಮದು ಹುಳಿ ಪೌಡ್ರ್ ಅಂತೇಳಿ ನಾವು ಮನೆಯಲ್ಲೇ ಮಾಡ್ತೀವಿ ನೋಡಿ, ಅದು ಕೂಡ ಇಟ್ಕೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು. ಎಲ್ಲ ಒಟ್ಟಿಗೆ ತೋರಿಸ್ಬಿಟ್ರೆ ನಿಮಗೂ ಕೂಡ ಗುರ್ತಾಗುತ್ತೆ. ಒಂದೊಂದೇ ಅಡುಗೆ ಮಾಡಬೇಕಾದ್ರೆ ಹಾಕಬೇಕಾದ್ರೆ ಗುರ್ತಾಗೋದಿಲ್ಲಲ್ಲ, ಈ ರೀತಿಯಾಗಿ ತೋರಿಸಿದ್ರೆ ನಿಮಗೂ ಕೂಡ ಸ್ವಲ್ಪ ಐಡಿಯಾ ಬರುತ್ತೆ ಅಂತ ಹೇಳಿ ನಾನೀಗ ತೋರಿಸ್ದೆ ನೋಡಿ. ಅದಾದ ನಂತರ ಈಗ ನಾನು ಒಲಿನ ಹಚ್ಚಿಬಿಟ್ಟು, ಅಂದರೆ ಗ್ಯಾಸ್ನ ಹಚ್ಚಿಬಿಟ್ಟು ಅಡುಗೆ ಕೂಡ ಬೇಗನೆ ರೆಡಿ ಮಾಡಬೇಕು. ಮಗಳು ಕೂಡ ಹಸಿವು ಅಂತೇಳಿ ಹೇಳ್ತಾಯಿದ್ಲು. ಯಾಕಂದರೆ ನಾವು ಅಡುಗೆ ಮಾಡ್ತಿರ್ಬೇಕಾದ್ರೆ ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡ್ತಿರ್ಬೇಕಾದ್ರೆ ತುಂಬ ಲೇಟ್ ಆಗಿಬಿಡುತ್ತೆ ನೋಡಿ. ಏನು ಒಂದು ಹಾಫ್ ಆನ್ ಅವರಲ್ಲಿ ಅಡುಗೆ ಆಗೋದು 1 ಅವರ್ ಆದರೂ ಆಗಿಬಿಡುತ್ತೆ. ಯಾಕಂದರೆ ಪ್ರತಿಯೊಂದು ನಾವು ರೆಸಿಪಿಗೆ ನಿಮ್ಗೆ ತೋರಿಸ್ಬೇಕು ಐಟಮ್ಸು, ನಂತರ ಅಡುಗೆದು ಎಲ್ಲ ಅಂಥೇಳಿ ತೋರಿಸಿದರೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನನಗೂ ಕೂಡ ಸ್ವಲ್ಪ ಅರ್ಜೆಂಟ್ ಇತ್ತು, ಹಾಗಾಗಿ ಈಗ ಮಾಡ್ತಾಯಿದ್ದೀನಿ ನೋಡಿ. ಮೊದಲು ಬಂದು ಕುಕ್ಕರ್ನಲ್ಲೇ ಮಾಡ್ತಾಯಿದ್ದೀನಿ ಟೊಮೆಟೊ ಬಾತು. ಅಂದರೆ ಸಪ್ರೇಟಾಗಿ ಮಾಡ್ಬೋದು ನೋಡಿ ಪಾತ್ರೆಯಲ್ಲಿ. ನಾನು ಇವತ್ತು ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಅಷ್ಟರಲ್ಲಿನೇ ನನ್ನ ಮಗಳು ಕೂಡ ಫೋನ್ ಮಾಡಿದ್ಲು, ಆ ಕಡೆ ಲಕ್ಷ್ಯ ಹೋಗ್ಬಿಡ್ತು ನನಗೆ. ಹಾಗಾಗಿ ಸ್ವಲ್ಪ ಕಡಲೆಬೇಳೆ ನಂತರ ಶೇಂಗಾ ಸ್ವಲ್ಪ ಜಾಸ್ತಿನೇ ಫ್ರೈ ಆದವು ಅಂತ ಅನ್ಕೋತೀನಿ ನೋಡಿ. ಎಣ್ಣೆ ಹಾಕಿಬಿಟ್ಟು ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ನಂತರ ಶೇಂಗಾ ಕೂಡ ಹಾಕಿದ್ದೀನಿ, ನಮ್ಮ ಮನೆಯವ್ರಿಗೆ ಇಷ್ಟ ಅಂಥೇಳಿ. ನಂತರದಲ್ಲಿ ಈಗ ಒಟ್ಟಿಗೆ ಹಾಕಿಬಿಟ್ಟೆ ನಾನು, ಸ್ವಲ್ಪ ಎಣ್ಣೆ ಜಾಸ್ತಿ ಕಾದಿದ್ದಿಲ್ಲ ಅಂಥೇಳಿ. ಹಾಗಾಗಿ ಟೊಮೆಟೊ, ಈರುಳ್ಳಿ, ನಂತರ ಒಂದು ಹಸಿಮೆಣ್ಸಿಕಾಯಿ ನೋಡಿ, ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತಂದು ಅಂದ್ಕೊಂಡು ಈಗೆಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ. ಅದಾದ ನಂತರ 2 ನಿಮಿಷ ಆದ ನಂತರ ಈಗೇನು ಇಲ್ಲಿ ಪೌಡ್ರೆಲ್ಲ ಇಟ್ಕೊಂಡಿದ್ದೀನಲ್ಲ, ಇದನ್ನು ಕೂಡ ಹಾಕ್ತಾಯಿದ್ದೀನಿ ನಾನು. ಹಸಿ ಕೊಬ್ಬರಿ ಕೂಡ ಹಾಕ್ಬೋದಿತ್ತು, ತುಂಬ ಚೆನ್ನಾಗಾಗುತ್ತೆ. ಬಟ್ ನನಗೆ ಮರ್ತೋಗ್ಬಿಡ್ತು ನೋಡಿ. ನೀವಿದ್ದರೆ ಮನೆಯಲ್ಲೇ ಹಾಕಿ ಚೆನ್ನಾಗಿರುತ್ತೆ ನೋಡಿ. ಮಿಕ್ಸಿ ಮಾಡಿ ಹಾಕಿ, ಇಲ್ಲ ತುರಿದ್ಬಿಟ್ಟು ಹಾಕಿ, ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಪೌಡ್ರೆಲ್ಲ ಹಾಕಿಬಿಟ್ಟೆ ನಾನು ಇದರಲ್ಲಿನೇ ಒಟ್ಟಿಗೆ ಎಲ್ಲ ಹಾಕಿಬಿಟ್ಟು ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ಟರೆ ತುಂಬ ಚೆನ್ನಾಗಿ ಎಣ್ಣೆಲೇ ಫ್ರೈ ಆಗುತ್ತೆ ನೋಡಿ ಇದು. ಇದಾದ ನಂತರ ನೀವು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಾಗುತ್ತೆ. ಅಂದರೆ ಸ್ವಲ್ಪ ನಿಮ್ಮದು ಅಕ್ಕಿ ಎಷ್ಟು ಹಾಕಿರ್ತೀರಿ ಅದ್ರ ಮೆಜರ್ಮೆಂಟ್ ಮೇಲೆ ಹಾಕ್ಬೇಕು ನೋಡಿ. ಈಗ ನಾನು ಹಾಕಿರೋ ಅಕ್ಕಿ ಬಂದು ಒಂದು ಲೋಟದಷ್ಟು ಅಕ್ಕಿ ನೋಡಿ. ಅಕ್ಕಿ ಹಾಕಿರೋ ಲೋಟ ನಂತರ ಈಗ ನೀರು ಹಾಕ್ತಾಯಿದ್ದೀನಲ್ಲ, ಈ ಲೋಟ ಒಂದೇ ಮೆಜರ್ಮೆಂಟ್ ಇರೋದ್ರಿಂದ ನಾನು ಈ ಲೋಟದಿಂದ ನೀರು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಏನೂ ಆಗೋದಿಲ್ಲ, ಸ್ವಲ್ಪ ಮುದ್ದೆ ಆಗುತ್ತೆ ಅಷ್ಟೇ.
ಈಗ ನೋಡಿ, ಇದು ಮಸಾಲೆ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂಥೇಳಿ. ನಾನು ಖಾರ ಪುಡಿ ಬಂದು ಮನೇಲಿ ಎಲ್ಲೇ ಅಂದರೆ ಮೆಣಸಿನ್ಕಾಯಿ ತೊಗೊಂಡು ಬಂದು ಎಲ್ಲ ರೆಡಿ ಮಾಡಿಸ್ಕೊಂಡ್ಬಿಡು ಗಿರಣಿಗೆ ಹೋಗಿರ್ತೀನಿ ನೋಡಿ. ಹಾಗಾಗಿ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ರೈಸ್ ಕೂಡ ಅಷ್ಟೇ ಕಲರಾಗಿ ಬಂದಿತ್ತಂತಲೇ ಹೇಳ್ಬೋದು ನೋಡಿ. ನಾನೀಗ ಒಂದು ಲೋಟ ಅಕ್ಕಿ ತೊಗೊಂಡಿದ್ನಲ್ಲ, 2 ಲೋಟ ನೀರು ಹಾಕ್ತಾಯಿದ್ದೀನಿ. ನೀವು ಒಂದು ಸ್ವಲ್ಪ ಜಾಸ್ತಿ ಹಾಕಿದರೂ ಮಿದುವಾಗುತ್ತೆ ನೋಡಿ, ಅಂದರೆ ಮೆತ್ತಗಾಗುತ್ತೆ. ಉದುರು ತಿನ್ನೋರಿಗೆ 2 ಲೋಟ ಅಂದರೆ ಕರೆಕ್ಟ್ ಆಗುತ್ತೆ ನೋಡಿ. ನಿಮ್ಗೆ ಹೆಂಗೆ ಬೇಕೋ ಆ ರೀತಿಯಾಗಿ ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ಮೇಲೆ ಹಾಕಿದ್ದೆ ನೋಡಿ, ಅತಿ ಉದುರಾದ್ರೆ ನಮ್ಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಈಗ 2 ಲೋಟ ಮೇಲೆ ಒಂದು ಟೀ ಲೋಟದಷ್ಟು ನೀರು ಕೂಡ ನಾನು ಮೇಲುಗಡೆ ಹಾಕಿದ್ದೆ. ಈಗ ಏನು ಉಪ್ಪು ಎಲ್ಲ ಹಾಕಿದ್ನಲ್ಲ, ಉಪ್ಪು ಖಾರ ಎಲ್ಲ ಹಾಕಿಬಿಟ್ಟಿದ್ದೆ. ಈಗ ಚೆನ್ನಾಗಿ ಕುದ್ದ ನಂತರ ಅಕ್ಕಿ ಹಾಕ್ಬೇಕು ನೀವು, ಅಂದರೆ ಬೇಗನೆ ಆಗುತ್ತೆ. ಏನು ಕುಕ್ಕರ್ನಲ್ಲಿ ಮಾಡ್ತಿರ್ಬೇಕಾದ್ರೆ ಈ ರೀತಿಯಾಗಿ ಒಂದು ಕುದಿ ಕುದ್ದ ನಂತರನೇ ನೀವು ಅಕ್ಕಿ ಹಾಕಿದರೆ ಫಾಸ್ಟಾಗಿ ಆಗುತ್ತೆ ನೋಡಿ ರೈಸ್. ಹಾಗಾಗಿ ನಾನು ಸ್ವಲ್ಪ ಈಗ ಕುದ್ದೆಲ್ಲ ಆದ ನಂತರ ಟೇಸ್ಟ್ ಕೂಡ ನೋಡೋಣ ಅಂಥೇಳಿ ಒಂದು ಸ್ವಲ್ಪ ನಾನೀಗ ಟೇಸ್ಟ್ ಕೂಡ ನೋಡಿದೆ, ಉಪ್ಪು ಖಾರ ಎಲ್ಲ ಹೆಂಗಾಗಿದೆ ಅಂಥೇಳಿ. ಎಲ್ಲ ಕರೆಕ್ಟಾಗಿತ್ತು. ಒಂದು ಸ್ವಲ್ಪ ಬೆಲ್ಲ ಹಾಕೋದು ಮರ್ತಿದ್ದೆ ನೋಡಿ ನಾನು. ನಿಮಗೆ ಬೇಕಂದರೆ ಬೆಲ್ಲ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೋಡಿ. ಹುಳಿ ಉಪ್ಪು ಖಾರ ನಂತರ ಬೆಲ್ಲ ಹಾಕಿದರೆ ಸಮತೋಲನವಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಾಗುತ್ತೆ ಅಂತಾರೆ ದೊಡ್ಡವರೆಲ್ಲ. ಅದೇ ರೀತಿಯಾಗಿ ನಾನು ಕೂಡ ಸ್ವಲ್ಪ ಬೆಲ್ಲ ಯೂಸ್ ಮಾಡ್ತೀನಿ, ಜಾಸ್ತಿನೇ ಯೂಸ್ ಮಾಡ್ತೀನಿ ಅಂತ ಹೇಳ್ಬೋದು ಪ್ರತಿಯೊಂದು ಅಡುಗೆ ಕೂಡ. ಅದಾದ ನಂತರ ಈಗ ಕುದೀತಿರ್ಬೇಕಾದ್ರೆ ಈಗೇನು ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ ಒಂದು ಲೋಟದಷ್ಟು, ಒಂದೆರಡು ಸರಿ ತೊಳೆದು ಚೆನ್ನಾಗಿ ಈಗ ಅಕ್ಕಿನೇ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಫಾಸ್ಟಾಗಿಯೂ ಆಗುತ್ತೆ. ತರಕಾರಿ ಹೆಚ್ಚಿಟ್ಕೊಂಬಿಟ್ರೆ ನೀವು, ತರಕಾರಿ ಅನ್ಲಿಕ್ಕೇನು ಟೊಮೆಟೊನ ಜಾಸ್ತಿ ಹಾಕಬೇಕಾಗುತ್ತೆ ನೋಡಿ. ಟೊಮೆಟೊ ಬಾತ್ ಅಂದ ತಕ್ಷಣ ಈರುಳ್ಳಿ ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕೋಂಗಿಲ್ಲ. ಹಾಗಾಗಿ ನಾನಂತೂ ಸ್ವಲ್ಪ ಹಾಕಿರ್ತೀನಿ, ಸ್ವಲ್ಪ ಟೇಸ್ಟ್ ಆಗುತ್ತೆ ಅಂಥೇಳಿ. ಈಗ ನೋಡಿ ಎಲ್ಲ ಮಿಕ್ಸ್ ಮಾಡಿ ನಂತರ 1 ಅಥವಾ 2 ವಿಜಿಲ್ ಬರೋದ್ರ ತನಕ ನೀವು ವೇಟ್ ಮಾಡಿದರೆ ಟೊಮೆಟೊ ಬಾತ್ ಕೂಡ ರೆಡಿ ಆಗುತ್ತೆ. ಈ ರೀತಿಯಾಗಿ ತುಂಬ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು. ಫ್ರೆಶ್ಶಾಗಿ ಕರಿಬೇವು ಕೊತ್ತಂಬರಿ ಇದ್ರೆ ಇನ್ನೂ ಟೇಸ್ಟ್ ಆಗುತ್ತೆ ನೋಡಿ. ಸ್ವಲ್ಪ ನಾನು ತಂದಿರಲಿಲ್ಲ, ಇದ್ದಿದ್ದೆ ಮನೆಯಲ್ಲೇ ಹಾಕಿದ್ದೆ ನಾನು. ನಮ್ಮದು ಕುಕ್ಕರ್ ಕೂಡ ಸ್ವಲ್ಪ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಅಂದ್ರೇನು, ವಿಜಿಲ್ ಬರೋದಿಲ್ಲ ಅದು. ಹಾಗಾಗಿ ನೋಡ್ಬೇಕು ನೋಡಿ. ಇಲ್ಲಾಂದರೆ ನಾನು ಏನು ಮಾಡಿಬಿಡ್ತೀನಿ, ವಿಜಿಲ್ ಆಗಿಲ್ಲ ಸ್ವಲ್ಪ ಭಾಳ ತೆಗೆದಂದರೆ ನಾನೇ ಸ್ಪೂನ್ ತೊಗೊಂಡು ಈ ರೀತಿಯಾಗಿ ವಿಜಿಲ್ ಎತ್ತಿಬಿಡ್ತೀನಿ ನೋಡಿ. ಈ ರೀತಿಯಾಗಿ ಮಾಡಿದ ನಂತರ ನಾನು ಟೈಮಿಂಗ್ ಇಟ್ಕೊಂಡ್ಬಿಟ್ಟಿರ್ತೀನಿ, ಆ ಟೈಮಿಂಗ್ ಆಫ್ ಮಾಡಿಬಿಡ್ತೀನಿ ನೋಡಿ. ಅಂದರೆ ನನಗೆ ಗುರ್ತಾಗುತ್ತೆ ರೈಸ್ ಆಗಿದೆ ಅದು ಅಂಥೇಳಿ. ವಾಯ್ಸರ್ ಹೋಗಿದೆ ಏನೋ ಚೆಕ್ ಮಾಡಿಸ್ಕೊಂಡು ಬರ್ಬೇಕು ನೋಡಿ. ಅಂಗಡಿ ಕೂಡ ಹೋಗೋದಾಗಿಲ್ಲ, ಹಾಗೆ ಹೋದರೆ ಮೊದಲು ಆ ಕೆಲಸ ಮಾಡಬೇಕು. ಯಾಕಂದರೆ ಕುಕ್ಕರ್ ಅಂದ್ರೆ ತುಂಬ ಡೇಂಜರ್ ನೋಡಿ. ಹಾಗಾಗಿ ಅದು ಕೂಡ ಮಾಡಿಸ್ಕೊಂಡು ಬರಬೇಕು.
ಏನು ಶಾಪಿಗೆ ಹೋಗೋದಾಗಿಲ್ಲ ನನಗೆ. ಅದಾದ ನಂತರ ಸ್ವಲ್ಪ ಸಂಡಿಗೆ ಕೂಡ ಕರಿಯೋಣ, ಯಾಕಂದರೆ ಟೊಮೆಟೊ ಬಾತು ಈ ರೀತಿಯಾಗಿ ಏನಾರು ಇದ್ದರೆ ಸ್ವಲ್ಪ ಬಜ್ಜಿ ಕಲಿಸ್ಬೋದಿತ್ತು. ಸುಮ್ಮನೆ ಉಳಿದ್ಬಿಟ್ರೆ ವೇಸ್ಟ್ ಆಗುತ್ತಲ್ಲ ಒಂದು ಟೈಮಿಗೆ ಅಂತ ಅಂದ್ಕೊಂಡು ಒಂದು 4 ಸಂಡಿಗೆ ಕರಿಯೋಣ, ಭಾಳ ದಿನ ಆಗ್ಯದ ಅಂಥೇಳಿ ಈಗ ಸಂಡಿಗೆ ಕೂಡ ಕರಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ್ಯಾವ ಅಂತಂದರೆ ಕೊಳವಿ ಸಂಡಿಗೆ ಅಂತೇಳಿ ಹಳದಿ ಕಲರ್ ಸಿಗ್ತಾವೆ ನೋಡಿ ಮಾರ್ಕೆಟ್ನಲ್ಲಿ, ಅದು ಕೂಡ ತಂದಿಟ್ಕೊಂಡಿದ್ದೆ ನಾನು. ಅದಾದ ನಂತರ ಇದು ಸಾಬುದಾನಿ ಸಂಡಿಗೆ ನಾನೇ ಮಾಡಿದ್ದು ಮನೆಯಲ್ಲಿ. ಈಗ 2 ವರ್ಷ ಆಯ್ತು ನೋಡಿ, ಮಾಡೇ ಇಲ್ಲ. ಹೋದ ವರ್ಷ ಮಾಡಿಲ್ಲ, ಆ ಕಡೆ ವರ್ಷ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಒಂದು ವರ್ಷ ಮಾಡಿದರೆ ಒಂದು ವರ್ಷ ಗ್ಯಾಪ್ ಕೊಡ್ತೀನಿ ನಾನು, ಅಷ್ಟು ನಮ್ಮ ಮನೆಯಲ್ಲಿ ಖರ್ಚಾಗೋದಿಲ್ಲಲ್ಲ, ಹಾಗಾಗಿ ಮಾಡಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ಕೊಳ್ಳೋದು, ನಂತರ ಬ್ಯಾಡಲ್ಲ ಅಂತಂದು ಬಿಟ್ಟಿರ್ತೀನಿ ನಾನೇ. ಹಾಗಾಗಿ ಅಕ್ಕ ಕೊಟ್ಟಿದ್ದು ಒಂದು ಸ್ವಲ್ಪ ಸಂಡಿಗೆ ಕೂಡ ಇತ್ತು, ಅಕ್ಕಿ ಸಂಡಿಗೆ, ಅದು ಕೂಡ ಎಲ್ಲ ಕರೆದೆ ನೋಡಿ. ಅಂದರೆ ಚೆನ್ನಾಗಿರುತ್ತೆ, ಬಿಸಿ ಉಪ್ಪಿನಕಾಯಿ ಆದರೂ ಆಗ್ಬೋದಿತ್ತು, ಇಲ್ಲಾಂದರೆ ಬಜ್ಜಿ ಕೂಡ ಕಲಿಸ್ಬೋದಿತ್ತು ನೋಡಿ. ನಾನು ಯಾವುದೂ ಮಾಡಲಿಲ್ಲ, ಸ್ವಲ್ಪ ಸಂಡಿಗೆ ಕೂಡ ಕರೆದು ಬಿಡೋಣ, ಉಪ್ಪಿನಕಾಯಿ ಇದೆಯಲ್ಲ ಮನ್ಯಾಗ, ಮೊಸರು ಕೂಡ ಇದೆ ಅಂತ ಅಂದ್ಕೊಂಡು ಈಗ ಸಂಡಿಗೆ ಕೂಡ ಕರಿತಾ ಇದ್ದೀನಿ. ಇವು ಬಂದು ಅಕ್ಕಿ ಸಂಡಿಗೆ ನೋಡಿ, ನೋಡ್ತಾ ಇರ್ಬೋದು. ಸ್ಟೋರಲ್ಲಿ ಏನು ಸಿಗ್ತಾವಲ್ಲ ಸೊಸೈಟಿಯಲ್ಲಿ, ಅವು ಅಕ್ಕಿ ನೋಡಿ, ಇವು ಅಕ್ಕಿ ತಂದು ಅಕ್ಕ ಸಂಡಿಗೆ ಮಾಡಿದರು. ಇವು ಕೂಡ ಸುಮಾರು ಒಂದು 2-3 ವರ್ಷ ಜಾಸ್ತಿನೇ ಆಯ್ತು ಅಂತಲೇ ಹೇಳ್ಬೋದು ನೋಡಿ. ಏನು ಬಿಸಿಲಿರುತ್ತಲ್ಲ ಜಾಸ್ತಿ, ಅವಾಗ ಸ್ವಲ್ಪ ನೀವು ಬ್ಯಾಸ್ಗೆ ಒಳಗೆ ಸ್ವಲ್ಪ ಒಣಗಿ ಹಾಕಿದರೆ ಚೆನ್ನಾಗಿರ್ತಾವೆ ನೋಡಿ, ಇಲ್ಲಾಂದರೆ ಹುಳ ಅದೆಲ್ಲ ಹಾಕ್ಬಿಡ್ತಾವೆ. ನೋಡ್ತಾ ಇರ್ಬೋದು, ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದ್ದಾವೆ. ಭಾಳ ದಿನ ಆಯಿತು, ಆದರೂ ಕೂಡ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದು ನೋಡಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು, ಆವಾಗ ನೀವು ಸಂಡಿಗೆ ಕರಿಬೇಕು. ಯಾವುದೇ ಸಂಡಿಗೆ ಆಗಲಿ ಅಂದ್ರೆ ಚೆನ್ನಾಗಿ ಅರಳುತ್ತೆ ನೋಡಿ, ಇಲ್ಲಾಂದರೆ ಚೆನ್ನಾಗಿ ಆಗಂಗಿಲ್ಲ ಅವು. ಹಾಗಾಗಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲೇ ನಾನು ಮೊದಲು ಕರಿತಾ ಇದ್ದೆ. ಈಗ ಒಂದು ಸ್ವಲ್ಪ ಜಾಸ್ತಿ ಉರಿ ಇಟ್ಕೊಂಡಿದ್ದೀನಿ, ಈಗ ಸ್ವಲ್ಪನೇ ಸ್ವಲ್ಪ ಕರಿತಾ ಇದ್ದೀನಿ. ಏನು ಜಾಮೂನ್ ಕರೆದಿದ್ನೆಲ್ಲ ಅದೇ ಎಣ್ಣೆಯಲ್ಲೇ ನಾನು ಕರೆದು ಮುಗಿಸ್ಬಿಡೋಣ ಅಂತಂದು ಅಂದ್ಕೊಂಡಿನಿ ನೋಡಿ. ಯಾಕಂದರೆ ಕರ್ದ ಎಣ್ಣೆ ಜಾಸ್ತಿ ಯೂಸ್ ಮಾಡಬಾರ್ದು ಅಂತಾರೆ. ಹಾಗಾಗಿ ಗುರ್ತಿದ್ದೋ ನಾವು ಹೊರಗಡೆ ಎಲ್ಲ ಕರ್ದ ಐಟಮ್ಸ್ ಎಲ್ಲ ತಂದು ತಿಂತೀವಿ. ಈ ರೀತಿ ಕೂಡ ಇರೋದಿಲ್ಲ ಅದು ಎಣ್ಣೆ, ಫುಲ್ಲು ಕಪ್ಪಾಗಿಬಿಟ್ಟಿರುತ್ತೆ ನೋಡಿ. ಆದರೂ ಒಂದೊಂದು ಟೈಮ್ ಅನಿವಾರ್ಯ ತಿನ್ನಬೇಕಂತ ಅನ್ನಿಸ್ದಾಗ ಹೊರಗಡೆ ಕೂಡ ತರ್ತೀವಿ, ಇಲ್ಲ ಅಂತೇನಿಲ್ಲ. ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಕೊಳವೆ ಸಂಡಿಗೆ ಕೂಡ ಕರೆದೆ ನೋಡಿ ನಾನು. ಕರಿಯೋಕ್ಕಿಂತ ಮೊದಲು ಒಂದು ಸ್ವಲ್ಪ ಇದನ್ನು ಊದ್ಬಿಟ್ಟು ನೀವು ಎಣ್ಣೆಯಲ್ಲಿ ಕರಿಬೇಕು ನೋಡಿ. ಯಾಕಂದರೆ ಒಳಗಡೆ ಏನಾದರೂ ಹುಳ ಗಿಳ ಡೆಸ್ಟ್ ಕುತ್ಕೊಂಡ್ರು ಕೂಡ ಹೋಗುತ್ತಾ, ಯಾಕಂದರೆ ಕೊಳವೆ ಥರ ಇರುತ್ತಲ್ಲ, ಏನಾದರೂ ಹೋಗಿ ಸೇರಿಕೊಂಡ್ರು ಕೂಡ ಕಷ್ಟ ನೋಡಪ್ಪ. ಹಾಗಾಗಿ ಈಗ ಲಾಸ್ಟಿಗೇನು ಸ್ವಲ್ಪ ಉಳಿದಿದ್ದೆಲ್ಲ ಸಂಡಿಗೆ ಕೂಡ ಒಮ್ಮೆಲೆ ಹಾಕಿಬಿಟ್ಟೆ ನಾನು. ನೋಡಿ ಎಷ್ಟು ಸಂಡಿಗೆ ಆದವು ಅಂಥೇಳಿ ಹಾಕಿದಾಗ ಒಂದು ಸ್ವಲ್ಪನೇ ಅನಿಸಿದ್ದು ನೋಡಿ, ಈಗ ಎಷ್ಟು ಸಂಡಿಗೆ ಆದವು ಅವೆಲ್ಲ. ಇವೇನು ಚಕ್ಲಿ ಸಂಡಿಗೆ ಅಂತಾರಲ್ಲ ಅವು ನೋಡಿ, ಅಂದರೆ ಪೀಸ್ ಪೀಸ್ ಆಗಿಬಿಟ್ಟಿದ್ದು ಸ್ವಲ್ಪ, ಅವನ್ನೇ ಎಲ್ಲ ಇಟ್ಟುಕೊಂಡಿದ್ದೆ. ಈ ರೀತಿ ನಾನು ರೈಸ್ ಐಟಮ್ಸ್ ಮಾಡಿದಾಗ ಬಿಸಿಬೇಳೆಬಾತು, ಪಲಾವು ಈ ರೀತಿ ಮಾಡಿದಾಗ ಒಮ್ಮೊಮ್ಮೆ ಕರಿತೀನಿ ನಾನು.
ಜಾಸ್ತಿ ಖರ್ಚು ಆಗೋದಿಲ್ಲ ನಮ್ಮ ಮನ್ಯಾಗ. ಅಡುಗೆ ಆಯಿತು, ಟಿಫನ್ ಆಯಿತು, ಏನೇ ಆಯಿತು, ಏನೋ ಮಂದಿ ಮನೆಯಲ್ಲಿ ಯಾವ ರೀತಿ ಏನೋ, ನಮ್ಮ ಮನೆಯಲ್ಲಂತೂ ಏನೂ ಅಡುಗೆ ಮಾಡಿದರೂ ಕೂಡ ಜಾಸ್ತಿ ಅದೇ ರೀತಿಯಾಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಈಗೆಲ್ಲ ಅಡುಗೆ ಕೂಡ ಆಯ್ತು ನೋಡಿ. ಒಂದು ಸ್ವಲ್ಪ ಅಕ್ಕ ಕೂಡ ಫೋನ್ ಮಾಡಿದರು, ಅಕ್ಕನ ಜೊತೆ ಮಾತಾಡಿ ಬರೋಣ ಅಂತ ಅಂದ್ಕೊಂಡು ಮಾತಾಡ್ತಾಯಿದ್ದೆ. ಸ್ವಲ್ಪ ಅಕ್ಕನ ಕೂಡ ಮಾತಾಡಿ ಬಂದು ನಂತರ ಆಮೇಲೆ ಮಾಡ್ತೀನಿ ಫೋನ್ ಒಂದು 5 ನಿಮಿಷ ಅಂತಂದು ಹೇಳಿ ಆಕೆಗೆ ಹೇಳಿ ಬಂದು ಈಗ ಅಡುಗೆ ಏನು ಮಾಡಿದ್ದೀನಿ ಇವತ್ತಿನ ನೈಟ್ ಊಟಕ್ಕೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಸಂಡಿಗೆ ಕೂಡ ಎಲ್ಲ ಪ್ಲೇಟ್ನಲ್ಲಿ ಇಟ್ಬಿಟ್ಟು ಎಷ್ಟು ಅರೇಂಜ್ಮೆಂಟ್ ಮಾಡಿದೆಯಲ್ಲಮ್ಮ ಅಂತಂದ್ಲು ನೋಡಿ ನನ್ನ ಮಗಳು ಕೂಡ. ನೋಡಿ ಜಾಮೂನ್ ಕೂಡ ಸ್ವಲ್ಪ ಪಾಕ ಎಲ್ಲ ಚೆನ್ನಾಗಿ ಆಗಿದಾವೆ ಅಂತ ಅನ್ಕೋತೀನಿ. ಪಾಕ ಕೂಡ ಕಾಣಿಸ್ತಾ ಇಲ್ಲ. ಮಗಳು ಆಲ್ರೆಡಿ ಒಂದು ಟೇಸ್ಟ್ ನೋಡಿದ್ಲು, ಮಸ್ತಾಗ್ಯಾವ ಸ್ವೀಟ್ ಎಲ್ಲ ಕರೆಕ್ಟ್ ಆಗ್ಯದ ಅಂತ ಹೇಳಿದ್ಲು. ಹಾಗಾಗಿ ತುಂಬ ಖುಷಿ ಆಗುತ್ತೆ ನೋಡಿ. ಏನು ಮಾಡಿದವರಿಗೆ, ಅಡುಗೆ ಮಾಡಿದವರಿಗೆ ತುಂಬ ಚೆನ್ನಾಗಾಗಿದೆ ಅಂದರೆ ಅಷ್ಟೇ ಸಾಕಲ್ಲ, ಯಾಕಂದರೆ ಚೆನ್ನಾಗಿ ತಿಂದರೆ ನಮಗೂ ಕೂಡ ಖುಷಿ. ಹಾಗಾಗಿ ನೋಡ್ತಾ ಇರ್ಬೋದು ಈಗ ನಮ್ಮನೆಯವ್ರಿಗೆ ಕೂಡ ಹಾಕ್ಕೊಡೋಣ ಅಂತಂದು ರೆಡಿ ಮಾಡ್ತಾಯಿದ್ದೀನಿ. ಅವರು ಫೋನಲ್ಲಿ ಮಾತಾಡ್ತಿದ್ದಾರೆ, ನೋಡಬೇಕು. ತಿಂದಿಲ್ಲ ಅಂದರೆ ನನ್ನ ಮಗಳಿಗೆ ಕೂಡ ಕೊಡ್ತೀನಿ ಈಗ. ಹಾಗೆ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಜಾಮೂನ್ ಮಾಡಿದ್ದು ಎಲ್ಲ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೂಪರಾಗಿದ್ದು ಅಂತಲೇ ಹೇಳ್ಬೋದು ಜಾಮೂನು. ನಿಮಗೆ ಯಾರಾದರೂ ಹೊಸ್ದಾಗಿ ಕಲಿಯೋರಿದ್ದರೆ ನೋಡ್ಕೊಳ್ಬೋದು ನೋಡಿ. ವಿಡಿಯೋ ತುಂಬ ಲೆಂತಿ ಆಯ್ತು ಅಂತಲೇ ಹೇಳ್ಬೋದು ಇವತ್ತಿಂದು. ಯಾಕಂತಂದರೆ ಸ್ವಲ್ಪ ಪ್ರತಿಯೊಂದು ಏನು ರೆಸಿಪಿ ಕೂಡ ಶೇರ್ ಮಾಡೋಣ ಅಂತಂದ್ಮೇಲೆ ಹಾಗಾಗಿ ಲೆಂತಿ ಆಯ್ತು ಅಂತಲೇ ಅಂದ್ಕೊಂಡೆ. ಹಾಗೆ ಸಕ್ಕರೆ ಆರತಿಯಿಂದ ನಾನು ಪಾಕ ಮಾಡಿದ್ನಲ್ಲ, ಹಾಗಾಗಿ ನೆನಪಾಯಿತು, ಸಕ್ಕರೆ ಆರತಿ ಇಟ್ಬಿಟ್ಟೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿಯಲ್ಲಿ ಇವು 4 ಉಳಿಸ್ಬಿಟ್ಟೆ ನಾನು, ಉಳ್ಕಿದ್ದೆಲ್ಲ ಹಾಕಿ ಪಾಕ ಮಾಡಿದ್ದಿತ್ತು ನೋಡಿ. ಹಾಗೆ ಪಲಾವ್ ಕೂಡ ರೆಡಿಯಾಗಿತ್ತು, ಒಂದು ಸ್ವಲ್ಪ ವಿಜಿಲ್ ಇಳಿಬೇಕಿತ್ತು, ಅದು ಕೂಡ ಚೆಕ್ ಮಾಡಿಬಿಟ್ಟು ನಾನೀಗ ಪಲಾವ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಂದಿದೆ ಟೊಮೆಟೊ ಬಾತ್, ಸಾರಿ ಟೊಮೆಟೊ ಬಾತ್ ಯಾವ ರೀತಿ ಬಂದಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಸೂಪರ್ ಅಂದರೆ ಸೂಪರ್ ಆಗಿತ್ತು ನೋಡಿ. ಒಂದು ಲೋಟದಷ್ಟು ಅಂದರೆ ಇಬ್ಬರು ಜನಕ್ಕೆ ಕರೆಕ್ಟ್ ಆಗ್ಬೋದು ಚೆನ್ನಾಗಿ ತಿನ್ನೋರಿಗೆ, ಇಲ್ಲ ಅಂದರೆ 3 ಜನ ತಿನ್ಬೋದು. ನಮ್ಮ ಮನೆಯಲ್ಲಿ 3 ಜನಕ್ಕೂ ಆಗುತ್ತೆ ನೋಡಿದು. ಇನ್ನೂ ಉಳಿಯುತ್ತಂತಲೇ ಅನ್ನಿಸ್ತು ನನಗೆ. ನೋಡ್ತಾ ಇರ್ಬೋದು ನೀವು. ಬಿಸಿ ಬಿಸಿ ಟೊಮೆಟೊ ಬಾತ್ ಕೂಡ ರೆಡಿ ಆಯಿತು. ಬ್ಯಾಚುಲರಿಗಂತೂ ತುಂಬ ಈಸಿ ಟೊಮೆಟೊ ಬಾತ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ರೈಸ್ ಮಾಡ್ಕೊಂಬಿಟ್ರೆ ಆರಾಮ್ಸೆ ಉಪ್ಪಿನಕಾಯಿ ಹಾಕ್ಕೊಂಡು ಮೊಸ್ರು ಹಾಕ್ಕೊಂಡು ತಿನ್ಬೋದಲ್ಲ. ಹಾಗಾಗಿ ಉದುರು ಉದುರಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. 2 ಲೋಟದಷ್ಟು ನೀರು ಹಾಕಿದ್ದೀನಿ, ಮೇಲೆ ಒಂದು ಸ್ವಲ್ಪ ಕೂಡ ಹಾಕಿದ್ದೀನಿ ನೋಡಿ ನಾನು. ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಉದುರಿಲ್ಲ, ಮೆತ್ತಗಿಲ್ಲ ನೋಡಿ, ಮೀಡಿಯಮ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು. ಯಾರಿಗಾದರೂ ಇದ್ರದ್ದೊಂದೇ ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. 5ರಿಂದ 10 ನಿಮಿಷ ಒಳಗೆ ವೀಡಿಯೋ ಆಗುತ್ತಾ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಬನ್ನಿ ಫ್ರೆಂಡ್ಸ್, ಈಗ ಏನು ಸರ್ವ್ ಕೂಡ ಮಾಡ್ತಾಯಿದ್ದೀನಿ ಬೌಲಿಗೆ ಹಾಕಿ. ಯಾಕಂದರೆ ಶಾರ್ಟ್ ವೀಡಿಯೋ ಮಾಡೋಕ್ಕೆ ಕೂಡ ಬೇಕಲ್ಲ ನನಗೆ. ಹಾಗಾಗಿ ಈ ಕಡೆ ಲಾಗ್ ವೀಡಿಯೋ ಮಾಡೋಕ್ಕೂ ಬೇಕು, ಆ ಕಡೆ ಏನು ಶಾರ್ಟ್ ವೀಡಿಯೋ ಮಾಡೋಕ್ಕೂ ಬೇಕಲ್ಲ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೋತಾ ಇರ್ತೀನಿ ನಾನು. ಹಾಗಾಗಿನೇ ನನಗೆ ತುಂಬ ಟೈಮ್ ಹಿಡಿದು ಬಿಡುತ್ತೆ ನೋಡಿ. 8:30 9 8:30 ಆಯ್ತು ನೋಡಿ ನಂದು ಇದೆಲ್ಲ ಅಡುಗೆ ಮುಗಿಯೋದ್ರೊಳಗೆ. ಊಟಕ್ಕೆ ಕೂಡ ನಾವು 8:30 9ರೊಳಗೇ ಊಟ ಮಾಡೋದು. ಹಾಗಾಗಿ ನಾನು ಬೇಗನೆ ಬಂದಿದ್ದು ಚೆನ್ನಾಗಾಯ್ತು ಅಡುಗೆ ಮಾಡೋದಕ್ಕೆ. ಯಾಕಂದರೆ ಈ ರೀತಿಯಾಗಿ ವೀಡಿಯೋ ಮಾಡ್ಕೋತಾನೆ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡೋಕೆ ತುಂಬ ಲೇಟ್ ಆಗಿಬಿಡುತ್ತೆ. ಇವತ್ತಿನ ರಾತ್ರಿ ಊಟಕ್ಕಾಗಿ ಟೊಮೆಟೊ ಬಾತು, ಜಾಮೂನು, ನಂತರ ಸಂಡಿಗೆ ಕೂಡ ಮಾಡಿದ್ದೆ. ನೋಡ್ತಾ ಇರ್ಬೋದು, ನೋಡಲಿಕ್ಕೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿನ್ನೆ ರಾತ್ರಿ ಕೂಡ ನಾವೆಲ್ಲ ಟೇಸ್ಟ್ ಮಾಡಿದ್ದು ಕೂಡ ಆಯಿತು ನೋಡಿ, ಸೂಪರಾಗಿತ್ತು. ಮಗಳು ಕೂಡ ಹೇಳಿದ್ಲು ತುಂಬ ಚೆನ್ನಾಗಾಗಿದೆ ಅಂತಲೂ ಹೇಳಿದ್ಲು ನೋಡಿ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಯಾಕಂತಂದರೆ ಅದು ಕಲರು ಏನು ಚಿಲ್ಲಿ ಪೌಡ್ರ್ ನಾನು ಮನೆಯಲ್ಲೇ ಅಂದ್ರೇನು ಗಿರಣಿಯಲ್ಲಿ ಹೋಗಿ ಹಾಕ್ಸ್ಕೊಂಡು ಬಂದೆಲ್ಲ, ಹಾಗಾಗಿ ಒಣ ಮೆಣಸಿನ್ಕಾಯಿ ತೊಗೊಂಡು ಬಂದೆ. ಹಾಗಾಗಿ ಇಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ನನಗೂ ತುಂಬ ಇಷ್ಟ ಆಯ್ತು ನೋಡಿ. ಹುಳಿ ಹುಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಾಯಿತು. ಬೆಲ್ಲ ಕೂಡ ನೀವು ಸ್ವಲ್ಪ ಸ್ವಲ್ಪ ಯಾವ್ದಾರು ಅಡುಗೆಗೆ ಸೇರಿಸ್ಬೇಕು ನೋಡಿ, ಇಲ್ಲಾಂದರೆ ಪಿತ್ತ ಜಾಸ್ತಿ ಆಗುತ್ತಂತ ಹೇಳ್ತಾರಲ್ಲ. ಹುಳಿ ಉಪ್ಪು ಖಾರ ಎಲ್ಲ ಒಂದೇ ಕರೆಕ್ಟ್ ಇದ್ದರೆ, ಸ್ವೀಟ್ ಕೂಡ ಇದ್ದರೆ ಅದು ಯಾವುದೂ ಅಷ್ಟು ಜಾಸ್ತಿ ಪ್ರಾಬ್ಲಮ್ ಆಗಲ್ಲ ಅಂತಾರೆ. ಹಾಗಾಗಿ ನಾನು ಕೂಡ ಜಾಸ್ತಿ ಸ್ವಲ್ಪ ಸ್ವೀಟ್ ಮಾಡ್ಕೊಂಡು ತಿಂತಾ ಇರ್ತೀನಿ ಮನೆಯಲ್ಲಿ. ಬನ್ನಿ ಫ್ರೆಂಡ್ಸ್, ಅಡುಗೆ ಎಲ್ಲ ರೆಡಿ ಆಯ್ತು ನೋಡಿ. ಈಗ ಊಟ ಕೂಡ ಮಾಡಬೇಕು. ಟೈಮ್ ಬಂದು 8:30 ಆಯಿತು. ಒಂದು 10 ನಿಮಿಷ ಆಯ್ತು ನೋಡಿ ಅಡುಗೆ ಎಲ್ಲ ಆಗಿ. ನೋಡ್ತಾ ಇರ್ಬೋದು ನೀವು. ಈಗ ಊಟಕ್ಕೆ ಕೂಡ ನನ್ನ ಮಗಳಿಗೆ ಹಾಕಿ ಕೊಡ್ತೀನಿ. ನಂತರದಲ್ಲಿ ನಮ್ಮ ಮನೆಯವ್ರಿಗೆ ಕೂಡ ಊಟಕ್ಕೆ ಬಾ ಅಂತ ಹೇಳಿದ್ದೀನಿ ನೋಡಿ, ಇಲ್ಲೇ ಇದ್ದಾರೆ ಹೊರಗಡೆನೆ. ಈಗೆಲ್ಲರೂ ಸೇರಿ ಊಟ ಮಾಡ್ತೀವಿ. ಊಟ ಆದ ನಂತರ ಮತ್ತೆ ಸಿಗ್ತೀನಂತ ನಿಮ್ಮ ಜೊತೆ ನಾನು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನೋಡಿ ಎಲ್ಲ ತಟ್ಟೆಗೆಲ್ಲ ಹಾಕಿಟ್ಟಿದ್ದೀನಿ. ಈಗ ಮಗಳಿಗೆ ಅಂದರೆ ಮಗಳಿಗೆ, ನಮ್ಮ ಮನೆಯವ್ರಿಗೆ ಅಂದರೆ ನಮ್ಮ ಮನೆಯವ್ರಿಗೆ ಕೊಡ್ತೀನಿ ನೋಡಿ. ನೋಡಿ ಬಿಸಿ ಬಿಸಿ ಟೊಮೆಟೊ ಬಾತು, ನಂತರ ಸಂಡಿಗೆ, ಜಾಮೂನು. ಜಾಮೂನ್ ನಾಳೆ ತಿಂದ್ರಂತೂ ಇನ್ನೂ ಟೇಸ್ಟ್ ಇರ್ತಾವೆ ನೋಡಿ. ಬಟ್ ಈಗ ಸ್ವಲ್ಪ ಟೇಸ್ಟ್ ಸಲುವಾಗಿ ಈಗ ಒಂದೆರಡು ಎರಡು ಹಾಕ್ಕೊಂಡಿದ್ದೀವಿ ಎಲ್ಲರೂ. ನಾಳೆ ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ, ಟಿಫನ್ ಜೊತೆಗೆ ಸೂಪರಾಗಿರುತ್ತೆ ನೋಡಿ ಜಾಮೂನು. ಬನ್ನಿ ಫ್ರೆಂಡ್ಸ್, ಊಟ ಆದಮೇಲೆ ಮತ್ತೆ ಸಿಗ್ತೀನಂತ ನಾನು ನಿಮ್ಮ ಜೊತೆ.